ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಸಿದ್ಧಗಂಗಾ ದನಗಳ ಜಾತ್ರೆನಲ್ಲಿದ್ದೀನಿ. ಕೆಂಗೇರಿ ಕುಂಬಳಗೋಡ್ ಹತ್ರ ಇರುವಂತಹ ರಾಕೇಶ್ ಅವರ ಚಪ್ಪರದಲ್ಲಿದ್ದೀನಿ. ಪ್ರತಿ ಜಾತ್ರೆಗೂ ಕೂಡ ಇವರು ಇಪ್ಪತ್ತು ಜೊತೆ ಹೋರಿಗಳನ್ನ, ಘಾಟಿ ಜಾತ್ರೆ ಟೈಮ್ನಲ್ಲೂ ಕೂಡ ಇವರ ವಿಡಿಯೋನ ನೋಡಿದ್ರ, ಇಪ್ಪತ್ತು ಜೊತೆ ಹೋರಿಗಳನ್ನ ಹಾಕಿದ್ರು. ಅಂಡ್ ಈಗ ಸಿದ್ಧಗಂಗಾ ಜಾತ್ರೆನಲ್ಲೂ ಕೂಡ ಇಪ್ಪತ್ತು ಜೊತೆ ಹೋರಿಗಳನ್ನ ಹಾಕಿದ್ದಾರೆ. ಬನ್ನಿ ಮಾತಾಡ್ಸೋಣ. ಹಾಯ್ ರಾಕೇಶ್ ಅವರೇ, ನಮಸ್ತೆ.
ನಮಸ್ತೆ ಮೇಡಮ್.
ಹಾ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಮೇಡಮ್.
ಸೊ ಎಲ್ಲ ಜಾತ್ರೆಗಳು ಆಲ್ಮೋಸ್ಟ್ ಮುಗಿಸ್ಕೊಂಡು ಬಂದ್ರಿ. ಈಗ ಸಿದ್ಧಗಂಗಾ ಜಾತ್ರೆ ಹೆಂಗ್ ಸೇರಿದೆ?
ಹೌದು ಮೇಡಮ್, ತುಂಬ ಚೆನ್ನಾಗಿ ಸೇರಿದೆ ಮೇಡಮ್, ತುಂಬ ಚೆನ್ನಾಗಿ ಸೇರಿದೆ.
ಸಿದ್ಧಗಂಗಾ ಜಾತ್ರೆ ಸೇರಿದ್ಯಾ? ದನಗಳು ಚೆನ್ನಾಗಿ ಸೇರಿದೆ.
ತುಂಬ ದನಗಳು ಬಂದಿದೆ ಮೇಡಮ್.
ಹೌದಾ?
ಹೌದು, ನಮ್ಮ ಇಪ್ಪತ್ತು ಜೊತೆ ಇದೆ ಮೇಡಮ್.
ಓಕೆ. ನೀವು ಎಷ್ಟು ಜೊತೆ ಹಾಕಿದ್ದೀರಾ ಒಟ್ಟು? ಇಪ್ಪತ್ತು ಜೊತೆ.
ಹೌದು
ಸೊ ಈ ಬಾರಿ ಇಪ್ಪತ್ತು ಜೊತೆ ಹೋರಿಗಳನ್ನೆಲ್ಲ ಹೆಂಗೆ ಕೂಡ್ಸಿದ್ರಿ? ಎಲ್ಲೆಲ್ಲಿಂದ ತಂದ್ರಿ?
ಮೇಡಮ್, ತೊಗೊಂಬಂದ್ವಿ ನಾವು ಮುಡುಕ್ದೊರೆ ಸ್ವಲ್ಪ ತೊಗೊಂಬಂದ್ವಿ, ತಲಕಾಯಿ ಬೆಟ್ಟ ಜಾತ್ರೆಯಲ್ಲಿ ಸ್ವಲ್ಪ ತೊಗೊಂಬಂದ್ವಿ, ನೆಲ ಹಳ್ಳಿಗಳಲ್ಲಿ ಅಲ್ಲಿ ಇಲ್ಲಿ ತೊಗೊಂಡು ಸೇರಿಸಿದ್ವಿ ಮೇಡಮ್.
ಹಾ ಹ್ಮ್ ಸೊ ಜಾತ್ರೆಗಳಿರೋದ್ರಿಂದ ನಿಮ್ಗೆ ಸ್ವಲ್ಪ ಈಸಿ ಆಯ್ತು ಹೋಗಿ ತೊಗೊಂಬರಕ್ಕೆ.
ಈಸಿ ಆಯಿತು. ಹೌದು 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 ಹೌದು
ಓಕೆ. ಹ್ಮ್ ಏ ಮತ್ತೆ ಎಲ್ಲ ಎಷ್ಟು ಅಲ್ಲಿಂದ ಕರುಗಳ
ಮೇಡಮ್. ನಮ್ಮ ಹತ್ರ ಅಲ್ಲಾಗದೆ ಕರುಗಳಿಂದ ಹಿಡ್ದು ಕಡೆ ಅಲ್ಲಿ ಗಂಟೆ ಇದ್ದಾವೆ.
ಎಲ್ಲ ಕೂಡ ಜಾಸ್ತಿ ಕೆಲಸದ ಎತ್ತುಗಳೇ,
ಹೌದು ಹೌದು.
ಎಲ್ಲ ಕೂಡ ಕೆಲಸದ ಎತ್ತುಗಳೇ ಜಾಸ್ತಿ ಅಲ್ವಾ?
ಹಾಂ, ಕೆಲಸದ ಎತ್ತು, ಶೋಕಿ ಎತ್ತು ಎಲ್ಲ ಇದಾವೆ ಮೇಡಮ್.
ಓಕೆ. ಹ್ಮ್ ವ್ಯಾಪಾರ ಆಯ್ತಾ ಈಗ?
ಮೇಡಮ್ ಈಗ ಎರಡು ಜೊತೆ ಕೊಟ್ಟಿದ್ದೀವಿ, ಎರಡು ಜೊತೆ ಇದೆ ಫಸ್ಟ್ ಕೊಟ್ಟಿದ್ದೀವಿ ಈಗ.
ಎರಡು ಜೊತೆ. ಹ್ಮ್ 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 ಓಕೆ.
ಹ್ಞೂ
ಈಗ ಇಷ್ಟು ಜಾತ್ರೆ, ಸೊ ಈಗ ಇಷ್ಟು ಜಾತ್ರೆಗಳು ಓಡಾಡಿದಿರಲ್ಲ, ಯಾವ ಜಾತ್ರೆ ತುಂಬಾ ಚೆನ್ನಾಗಿದೆ ಅನ್ಸ್ತು, ಖುಷಿ ಕೊಡ್ತು?
ಹ್ಞೂ ಮೇಡಮ್. ಮೇಡಮ್ ನಾವು ಹೋಗೋ ಜಾತ್ರೆ ಎಲ್ಲ ಚೆನ್ನಾಗಿದೆ. ವ್ಯಾಪಾರದಲ್ಲಿ ಈಗ ನೋಡಿದ್ರೆ ಘಾಟಿ ಜಾತ್ರೆ ಚೆನ್ನಾಗಿದೆ, ಘಾಟಿಯಿಂದ ಒಂದು ಎರಡು ಮೂರು ಜಾತ್ರೆ ಚೆನ್ನಾಗಿತ್ತು. ಸಿದ್ಧಗಂಗೆ ಸ್ವಲ್ಪ ಕಮ್ಮಿ ಇದೆ ಮೇಡಮ್ ವ್ಯಾಪಾರದಲ್ಲಿ, ವ್ಯಾಪಾರದಲ್ಲಿ ಕಮ್ಮಿ ಇದೆ.
ವ್ಯಾಪಾರ ಕಡಿಮೆ ಇದೆ. ಹ್ಮ್ ಇನ್ನೇನು ಜಾತ್ರೆಗಳು ಕೊನೆ ಆಗ್ತಾ ಬಂತಲ್ವಾ, ಇನ್ನು ದನಗಳ ಬೇಡಿಕೆ ಕೂಡ ಕಡಿಮೆ ಆಗುತ್ತೆ.
ಕೊನೆ ಆಗ್ತಾ ಬಂದಲ್ಲ, ಸ್ವಲ್ಪ ಕಮ್ಮಿ ಇದೆ ವ್ಯಾಪಾರ. ಹಾಂ ಹಾಂ ಅಷ್ಟೇ ಮೇಡಮ್, ಇನ್ನೊಂದು ಎರಡು ಮೂರು ಜಾತ್ರೆ ಇದೆ ಅಷ್ಟೇ.
ಇನ್ನು ಮೇ ಬಿ ಇನ್ನೊಂದು ಎರಡು ಜಾತ್ರೆ ಇರಬೇಕು, ಎರಡು ಮೂರು ಜಾತ್ರೆ ಅಷ್ಟೇ ಅಲ್ವಾ? ಬೇಬಿ ಸಿಹಳ್ಳಿ ಅಂಡ್ ಮಾಗಡಿ ಮೂರು ಜಾತ್ರೆ ಇದೆ ಇನ್ನು.
ಮಾಗಡಿ. ಹೌದು ಮೇಡಮ್,
ಸೊ ಹಂಗಾಗಿ ವ್ಯಾಪಾರ ಸ್ವಲ್ಪ ಕಡಿಮೆ ಅಂತ ಹೇಳ್ತೀರಾ.
ಕಮ್ಮಿ ಆಗ್ತಾದೆ ಮೇಡಮ್.
ಹ್ಮ್ ಸೊ ಎಲ್ಲ ಏನು ಬೆಲೆ ಇದೆ?
ಮೇಡಮ್ ನಮ್ಮ ಹತ್ರ ಒಂದು ಲಕ್ಷದಿಂದ ಮೂರು ಲಕ್ಷದ ಗಂಟೆ ಇದೆ ಇದೆ.
ಹ್ಮ್ ಮೂರು ಲಕ್ಷದವರೆಗೂ ಇದೆ. ಬರ್ತಾರಾ ಬೆಲೆಗೆ ತಗೊಳ್ತಾರಾ ಜಾಸ್ತಿ?
ಹಾಂ ಬರ್ತಾರೆ ಮೇಡಮ್. ತುಂಬ ರೈತರು ತೊಗೊಳ್ಳೋದೇ ಈ ದುಡ್ಡಿಂದ ಒಂದು ಲಕ್ಷದಿಂದ ಒಂದು ಎರಡು ಲಕ್ಷ ಗಂಟ ರೈತರ ವ್ಯಾಪಾರ.
ಹಾಂ, ಜಾಸ್ತಿ ಉತ್ತರ ಕರ್ನಾಟಕದವ್ರು ಬರ್ತಾರೆ ಅನ್ಸುತ್ತಲ್ಲ ನಿಮ್ಮ ಹತ್ರ?
ಹೌದು ಮೇಡಮ್, ಜಾಸ್ತಿ ಉತ್ತರ ಕರ್ನಾಟಕದವರೇ ಬರೋದು ನಮ್ಮ ಹತ್ರ.
ಓಕೆ. ಹ್ಮ್ ಮತ್ತೆ ಈಗ ಬೇಬಿ ಕೂಡ ಹಾಕ್ತೀರಾ?
ಇಲ್ಲ ಮೇಡಮ್, ಬೇಬಿಗೆ ಹಾಕಲ್ಲ, ಬೇಬಿಗೆ ಹಾಕಲ್ಲ.
ಬೇಬಿಗೆ ಹಾಕಲ್ಲ. ಓಕೆ.
ನಾವು ಈಗ ಸುಗ್ನಳ್ಳಿಗೆ ಹಾಕ್ತೀವಿ.
ಎಲ್ಲಿದೆ ಅದು?
ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರು.
ಅಂದರೆ ಅದು ಹೊಸ್ದಾಗಿ ಕಟ್ ಹಾಂ ಚಿಕ್ಕದಾಗಿ, ಬಟ್ ಕರುಗಳೆಲ್ಲ ವ್ಯಾಪಾರ ಆಗುತ್ತೆ, ವ್ಯಾಪಾರ ಆಗುತ್ತೆ.
ಇಲ್ಲ ಇಲ್ಲ, ಅದು ಹಳೆ ಜಾತ್ರೆನೇ, ಇಷ್ಟು ದೊಡ್ಡ ಜಾತ್ರೆ ಅಲ್ಲ, ಸಿಂಪಲ್ ಜಾತ್ರೆ, ಚಿಕ್ಕದಾಗಿ ಕರುಗಳ ವ್ಯಾಪಾರ ಆಗುತ್ತೆ. ಹೌದು ಮೇಡಮ್,
ಓಕೆ. ಸೊ ಈಗ ನೆಕ್ಸ್ಟ್ ಆ ಜಾತ್ರೆ ಹಾಕ್ತಾ ಇದ್ದೀರಾ?
ಹೌದು.
ಹ್ಞೂ ಈಗ ಮತ್ತೆ ರೆಡಿ ಮಾಡಬೇಕಾ ಇಲ್ಲ ಇಲ್ಲಿ ಮಿಕ್ಕಿದ್ರೆ ಅಲ್ಲಿ ಹಾಕ್ತೀರಾ?
ಇಲ್ಲಿ ಮಿಕ್ಕೂರಲ್ಲಿ ಹಾಕ್ತೀವಿ, ಯಾರು ರೆಡಿ ಮಾಡೋದ್ರ ಜೊತೆ ಸೇರಿಸಿ ಹಾಕ್ತೀವಿ.
ಮಾಡ್ತೀರಾ. ಓಕೆ, ಮಾಡ್ತೀರಾ. ಮತ್ತೆ ಹೇಳಕ್ಕೆ ಇಷ್ಟಪಡ್ತೀರಾ? ಈ ಸಲ ಎಲ್ಲ ಬಾರಿ ಎಲ್ಲ ಜಾತ್ರೆಗಳು ಕೂಡ ತುಂಬ ಯಶಸ್ವಿ ಆಗಿದೆ ಆ್ಯಂಡ್ ಎಲ್ಲ ಜಾತ್ರೆಗಳಲ್ಲೂ ದನ ಜನ ತುಂಬ ಚೆನ್ನಾಗಿ ಸೇರಿದ್ರು.
ಹೌದು ಮೇಡಮ್, ಚೆನ್ನಾಗಿದೆ.
ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೌದು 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 ಮೇಡಮ್, ಹಿಂಗೆ ಮುಂದುವರ್ಕೊಂಡು ಹೋಗ್ಬೇಕು.
ಹಾಂ
ಈ ದನಗಳ ಬೆಲೆ ಎಲ್ಲ ಸ್ವಲ್ಪ ಜಾಸ್ತಿ ಮಾಡಬಾರ್ದು, ಇರೋದ್ರಲ್ಲಿ ಹೆಂಗಿದೆ ಆ ಥರ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಹಾಂ ಎಲ್ಲರೂ ಕೈಗೆಟ್ಕೋ ಬೆಲೆಯಲ್ಲಿ ಇತ್ತು ತಗೋ.
ಈಗ ಇರ್ಬೇಕು ಮೇಡಮ್. ಈಗ ಐದು ಲಕ್ಷಕ್ಕೆ ತಂದು ಹತ್ತು ಲಕ್ಷಕ್ಕೆ ತಂದು ಅಂತ ಹೇಳೋದು, ಐದು ಲಕ್ಷದವರೆಗೆ ಹನ್ನೆರಡು ಲಕ್ಷ ವ್ಯಾಪಾರ ಹೇಳೋದು, ಅವೆಲ್ಲ ಹೇಳಿದ್ರೆ ಯಾವುದೋ ಉಳಿಯಲ್ಲ, ಭಯ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹಾಂ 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 ಕೇಳ್ತಿದ್ದಂಗೆ ಭಯ ಆಗ್ಬಿಡುತ್ತೆ, ಮುಂದಕ್ಕೆ ಬರೋದೇ ಇಲ್ಲ ತಗೊಳಕ್ಕೆ.
ಅವೇನು ಬಾಳ್ತೀವೋ ಅದನ್ನ ಹೇಳಿ ವ್ಯವಹಾರ ಮಾಡ್ಬೇಕು ಮೇಡಮ್.
ಓಕೆ, ಸೊ ಆ ರೀತಿ ಮಾಡಬೇಕು ಅಂತ ಹೇಳ್ತೀರಾ.
ಹೌದು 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 ಹೌದು.
ಓಕೆ, ಸೊ ಬನ್ನಿ ನಿಮ್ಮ ಓರಿಗಳನ್ನ ನೋಡೋಣ.
ಓಕೆ ಮೇಡಮ್, ಇದನ್ನ ಹಾಲಲ್ಲ ಮೇಡಮ್.
ಸೊ ಇದು ಎಷ್ಟಲ್ಲಾಗಿದೆ?
ಹೌದು,
ಹಾಲಲ್ಲಾಗಿದೆಯಾ? ಏನು ಬೆಲೆ ಹೇಳ್ತಾ ಇದ್ದೀರಾ ಅಂತ? ಏನು ಬೆಲೆ ಹೇಳ್ತಾ ಇದ್ದೀರಾ?
ಇದು ಮೂರು ಇಪ್ಪತ್ತು ಹೇಳ್ತಾ ಇದೀವಿ ಮೇಡಮ್.
ಮೂರು ಇಪ್ಪತ್ತು ಹೇಳ್ತಾ ಇದ್ದೀರಾ.
ಹೌದು, ಇನ್ನೂ ತೊಗೊಂಡಿಲ್ಲ ಮೇಡಮ್, ಇನ್ನೂ ತೊಗೊಂಡಿಲ್ಲ
ಓಕೆ, ಯಾರನ್ನ ತಗೊಂಡಿದ್ದಾರಾ? ಇನ್ನೂ ತಗೊಂಡಿಲ್ಲ. ಕೂಟ ಎಲ್ಲ ಹೆಂಗೆ ಹುಡುಕ್ತೀರಾ? ಅಂದ್ರೆ ಈಗ ಸಿಕ್ಕಾಪಟ್ಟೆ ಕರುಗಳಿರುತ್ತಲ್ವಾ, ಹೆಂಗೆ ಹುಡುಕ್ತೀರಾ?
ಮೇಡಮ್. ನಾವು ಜೊತೆ ಮೇಲೆ ನೋಡ್ತೀವಿ, ಜೊತೆ ಇಲ್ಲ ಅಂದರೆ ಒಂಟಿ ತಂದಿದ್ದಾಗ ನಾವು ಅಲ್ಲಿ ಇಲ್ಲಿ ಜಾತ್ರೆ ಎಲ್ಲ ಹುಡುಕಿ, ಇಲ್ಲ ಹಳ್ಳಿಗಳಲ್ಲಿ ಹುಡುಕಿ ಯಾವ್ದು ಮ್ಯಾಚ್ ಆಗುತ್ತೆ ಅಂತಂದು ಕೂಟ ಮಾಡ್ತೀವಿ ಮೇಡಮ್.
ಹ್ಮ್ ಹ್ಮ್ ಅದಕ್ಕೆ ಸರಿ ಹೊಂದಿದ್ರೆ. ಹಾಂ, ಓಕೆ. ತುಂಬ ಓಡಾಟ ಇರುತ್ತಲ್ವಾ?
ಓಡಾಟ ಇರುತ್ತೆ ಮೇಡಮ್. ಒಂದು ಜೊತೆ ಕೂಟ ಮಾಡ್ಬೇಕಂದ್ರೆ ತುಂಬ ಶ್ರಮ ಪಡಬೇಕು.
ಓಡಾಡಬೇಕು ಓಡಾಡಬೇಕು ಒಂದು ಕೂಟ ಮಾಡಬೇಕು ಅಂತಂದರೆ.
ಹೌದು ಹೌದು ಹೌದು, ಶ್ರಮ ಪಡಬೇಕು.
ಓಕೆ, ಕೊಂಬೆಲ್ಲ ನೀವೇ ಮಾಡಿಸಿರೋದಾ?
ಹಾಂ, ನಾವೇ ಮಾಡ್ತೀರ ಮೇಡಮ್.
ಓಕೆ. ಹ್ಞೂ. ಸೊ ಈಗ ಇದು ನೋಡ್ತಾ ಇರೋಂಥದ್ದು ಹಾಲಲ್ಲಿನ ಕರುಗಳು. ಈ ಕಡೆ ಇರೋದು
ಮೇಡಮ್ ಇದು ಹಾಲಲ್ಲು ಮೇಡಮ್, ಇದು ಹಾಲಲ್ಲು.
ಕೂಡ ಹಾಲಲ್ಲಿನ ಕರುಗಳು. ಇದೇನು ಬೆಲೆ ಇದೆ?
ಹೌದು, ಇದು ಒಂದು ಎಪ್ಪತ್ತೈದು ಹೇಳ್ತಾ ಇದೀವಿ ಮೇಡಮ್.
ಒಂದು ಎಪ್ಪತ್ತೈದು ಹೇಳ್ತಾ ಇದ್ದೀರಾ.
ಹೌದು
ಹ್ಞೂ. ಕರುಗಳನ್ನ ಜಾಸ್ತಿ ಯಾವ ಭಾಗದವ್ರು ತೊಗೊಂಡೋಗ್ತಾರೆ?
ಮೇಡಮ್, ಕರುಗಳು ಬಂದು ನಮ್ಮ ಮೈಸೂರು ಭಾಗದವ್ರು ಜಾಸ್ತಿ ತೊಗೊಂತಾರೆ ಮೇಡಮ್.
ತೊಗೊಂಡೋಗ್ತಾರಾ? ಅಂದರೆ ಅವರು ಅಂದರೆ ಏನು ಸಾಕೋದಕ್ಕೆ?
ತೊಗೊಂಡೋಗ್ತಾರೆ ಸಾಕೋದಕ್ಕೆ, ಶೋಕಿಗೆ. ಮತ್ತು ಮೀಡಿಯಮ್ ವ್ಯವಸಾಯ ಇರ್ತದಲ್ಲ ಅಣ್ಣ, ಹಿಂಗೆ ಹಿಂಗೆ ಮಾಡ ಹಿಂಗೆ ಮೀಡಿಯಮ್ ವ್ಯವಸಾಯ ಇರ್ತದಲ್ಲ, ಅದಕ್ಕೆ ತೊಗೊಂಡೋಗ್ತಾರೆ ಮೇಡಮ್.
ಹಾಂ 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 ಅಲ್ಲಿ ತೊಗೊಂಡೋಗ್ತಾರೆ ಮೈಸೂರು ಭಾಗದವ್ರು ಜಾಸ್ತಿ.
ಹೌದು, ಮೈಸೂರು ಭಾಗದವರು ಮತ್ತು ನಮ್ಮ ಬೆಂಗಳೂರಲ್ಲಿವರು ಅವರೆಲ್ಲ ಇಷ್ಟಪಡೋದೆ ಕರುಗಳು.
ಹಾಂ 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 ಕರುಗಳನ್ನ.
ಇನ್ನೆತ್ತುಗಳೆಲ್ಲ ಉತ್ತರ ಕರ್ನಾಟಕದವ್ರು ತೊಗೊಂತಾರೆ ಮೇಡಮ್.
ಓಕೆ ಓಕೆ, ತುಂಬಾ ಚೆನ್ನಾಗಿದೆ. ಈ ಕಡೆನೂ ಇದೆಯಾ ಇಲ್ಲ?
ಇಲ್ಲಿದೆ ಮೇಡಮ್, ಒಂದೇ ಎಪ್ಪತ್ತೈದು ಹೇಳ್ತಾ ಇದ್ದೀವಿ ಅಣ್ಣ. ಇದು ಒಂಟಿ ಕರು ನಮ್ಮದೇ,
ಹಾಂ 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 ಇದು ಓರ್ಗರನ?
ಇದು ಹೊರ್ಗರು ಮೇಡಮ್.
ಹ್ಞೂ. ಸೊ ಇದು ನೋಡ್ತಾ ಇದ್ದೀರಾ ಒಂಟಿ ಕರು ಇದು. ಯಾಕೆ ಇದು ಕೂಟ ಸಿಕ್ಕಿಲ್ವಾ?
ಇನ್ನೂ ಸಿಕ್ಕಿಲ್ಲ ಮೇಡಮ್, ಯಾವ್ದಾದ್ರು ಹಾಕ್ಬೇಕೀಗ.
ಹ್ಮ್, ಕೂಟ ಸಿಕ್ಕಿದ್ದನ್ನು ಪೇರ್ ಮಾಡಿ ಮಾರ್ತೀರಾ ಈಗ?
ಮಾಡ್ತೀವಿ ಮೇಡಮ್. ಹೌದು
ಹ್ಮ್, ಓಕೆ. ಸೊ ಇದು ಒಂಟಿ ಆಗಿದೆ, ಇನ್ನು ಕೂಟ ಸಿಕ್ಕಿಲ್ಲ.
ಹೌದು, ಇದು ಒಂದು ಒಂಟಿ ಇದೆ ಮೇಡಮ್.
ನೆಕ್ಸ್ಟ್.
ಬಾ
ಸೊ ಇದು ಕೂಡ ಒಂಟಿ ಇದೆ, ಇದಕ್ಕೂ ಕೂಟ ಸಿಕ್ಕಿಲ್ವಾ?
ಐ, ಇನ್ನೂ ಕೂಡ ಸಿಕ್ಕಿಲ್ಲ ಮೇಡಮ್.
ಇದೆಷ್ಟೆಲ್ಲಾಗಿದೆ?
ಇದು ಈಗ ಎರಡಲ್ಲಿ ಬಿದ್ದಿದೆ.
ಈಗ ಎರಡಲ್ಲಿಗೆ ಬಿದ್ದಿದೆ, ಕೂಟ ಸಿಕ್ಕಿಲ್ಲ, ಇನ್ನು ಹುಡುಕ್ತಿದ್ದೀರಾ ಹಂಗಾದ್ರೆ?
ಹೌದು, ಕೂಟ ಸಿಕ್ಕಿಲ್ಲ, ಹುಡುಕ್ತಿದೀವಿ. ಇದಕ್ಕೆ ಯಾವ್ದಾರು ಒಂದು ಹಾಕ್ಬೇಕು ಮೇಡಮ್. ಬಂದರೆ ಹಿಂಗೆ ಮಾರೋದು, ಇಲ್ಲಾಂದ್ರೆ ಒಂದು ಹಾಕೋದು.
ಹಾಂ, ಒಂದು ಹಾಕೋದು. ಓಕೆ, ಒಂಟಿನೂ ತೊಗೊಂಡೋಗ್ತಾರೆ ತೊಗೊಂಡೋಗ್ತಾರೆ ಅವ್ರು ಮುಕುಟ ಹಾಕೊಳ್ತಾರೆ.
ಹ್ಞೂ, ತೊಗೊಂಡೋಗ್ತಾರೆ, ಒಂಟಿನ ತೊಗೊಂಡೋಗ್ತಾರೆ. ಹೌದು, ಕೂಟ ಹಾಕೊಂತಾರೆ, ಇಲ್ಲ ಕೂಟಕ್ಕಿರೋರು ತೊಗೊಂತಾರೆ.
ಹಾಂ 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 ಓಕೆ.
ಹಂಗೆ
ಹ್ಞೂ. ಬೇರೆ ಎಲ್ಲ ಕರುಗಳೆಲ್ಲ ಎಲ್ಲಿದೆ?
ಇಲ್ಲಿದೆ ಮೇಡಮ್.
ಆ ಕಡೆ ಇರಲ್ಲ, ಈ ಕಡೆ ಇರೋದಿಲ್ಲ?
ಇವು ಇದೆಲ್ಲ ಪೂರ್ತಿ ನಂದೇನೆ, ಇದು ಪೂರ್ತಿ ಪೂರ್ತಿ ನಮ್ಮದೇ.
ನಿಮ್ದೇನೆ ಫುಲ್? ಅಂದರೆ ಈ ಚಪ್ರದಲ್ಲಿ ಇರೋದೆಲ್ಲ ಪೂರ್ತಿ ನಿಮ್ಮದೇ? ಪೂರ್ತಿ ನಿಮ್ಮದೇ.
ಇಲ್ಲಿಂದ ಮೇಡಮ್, ಇಲ್ಲಿಂದ ಹಿಂಗೆ ಹೋಗ್ಬಿಡು ಮೇಡಮ್.
ಓಕೆ.
ಹ್ಞೂ, ಆಮೇಲೆ ಮಾಡ್ತಾರೆ.
ಇದು ಎಷ್ಟಲ್ಲಾಗಿದೆ?
ಇದು ಎರಡಲ್ಲ ಮೇಡಮ್, ಇದು ಎರಡು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಏನು ಬೆಲೆ ಹೇಳ್ತಾ ಇದ್ದೀರಾ? ಎರಡು ಇಪ್ಪತ್ತು ಹೇಳ್ತಾ ಇದ್ದೀರಾ.
ಹೌದು,
ಹ್ಞೂ. ಸೊ ಆ್ಯಕ್ಚುಲಿ ತೋರ್ಸೋದಕ್ಕೆ ಸಿಕ್ಕಾಪಟ್ಟೆ ಇದೆ, ಇಪ್ಪತ್ತು ಜೊತೆ ಓರೆಗಳಿದೆ, ಎಷ್ಟು ಸಾಧ್ಯನೋ ಅಷ್ಟು ತೋರಿಸ್ತೀವಿ ವಿಡಿಯೋಗೆ. ಇದು
ಇದು ಎರಡಲ್ಲ ಮೇಡಮ್,
ಇದು ಎರಡಲ್ಲಾಗಿದೆ.
ಇದು ಎರಡಲ್ಲಾಗಿದೆ.
ಕೊಂಬೆಲ್ಲ ಸರಿ ಇಲ್ಲ ಅಂದರೆ ಮಾಡಿಸ್ತೀರಾ?
ಮಾಡ್ತೀವಿ ಮೇಡಮ್, ನಾವೆಲ್ಲ ರೆಡಿ ಮಾಡಿಸ್ತೀವಿ, ಎಲ್ಲ ಮಾಡಿಸೇ ತೊಗೊಂಬರೋದು ಜಾತ್ರೆಗೆ.
ಎಲ್ಲ ಮಾಡಿಸಿನೇ ತೊಗೊಂಡು ಬರೋದು. ಓಕೆ. ಹ್ಞೂ. ಸೊ ಇದು ಕೂಡ ಎರಡಲ್ಲಾಗಿದೆ.
ಹಾಂ, ಇವೆರಡು ಹೊತ್ತು ಹೇಳ್ತಾ ಇದ್ದೀವಿ ಅಣ್ಣ.
ಇಲ್ಲಿರುವಂಥದ್ದು
ಹ್ಞೂ ಬರ್ರಿ. ಇದು ಎರಡಲ್ಲೇ ಮೇಡಮ್, ಇದು ಎರಡಲ್ಲೇ, ಎಲ್ಲ ಎರಡಲ್ಲೇ.
ಇದು ಎರಡಲ್ಲಾಗಿದೆ. ಈ ಕಡೆ ಇರೋಂಥದ್ದೆಲ್ಲ? ಸೊ ಈ ಕಡೆ ಇರೋಂಥದ್ದೆಲ್ಲ ಕೂಡ ಎರಡಲ್ಲೇ ಆಗಿದೆ. ಆಲ್ಮೋಸ್ಟ್ ಎರಡಲ್ಲಿನ ಕರುಗಳು ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು.
ಹೌದು,
ಆ, ಏನ್ ಹೇಳಕ್ ಇಷ್ಟಪಡ್ತೀರಾ ರಾಕೇಶ್ ಅವರೇ ಕೊನೆಯದಾಗಿ? ತುಂಬಾ ಬ್ಯುಸಿ ಇದ್ದಾರೆ ಪಾಪ, ವ್ಯಾಪಾರಕ್ಕೆ ಬರ್ತಾನೆ ಇದ್ದಾರೆ ಆಗ್ಲಿಂದ.
ಇರಲಿ ಮೇಡಮ್, ಇರಲಿ.
ಹಾ ಹೇಳಿ,
ಈಗ ಏನಾಗಿದೆ ಅಂದರೆ ರೈತರು
ಮುಂದೆ ಬನ್ನಿ. ಹಾ, ಮುಂದೆ ಬನ್ನಿ. ಹ್ಮ್
ರೈತರು jatre ಪಾಪ ದೂರದಿಂದ ಬಂದಿರ್ತಾರೆ, ನಾವು ಎಷ್ಟೇ ಅಂದ್ರೆ ಅಷ್ಟು ಹೇಳಿ ಅವ್ರು ತಗೊಳ್ದಂಗೆ ಅಗಾಧ ಮಾಡಿ ಕಳ್ಸಂಗಿಲ್ಲ ಮೇಡಮ್.
ಹಾ ಹಾ ಭಯ ಪಡಬಾರ್ದು.
ಭಯ ಪಡಬಾರ್ದು.
ಹ್ಮ್
ಪದಾರ್ಥ ಏನಿದೆ ಬಸಪ್ಪ ಏನು ಬಾಳ್ತಾನೆ ಅದನ್ನು ಭಾಳ ಹಂಗೆ ಹೇಳಿ ಕೊಡಬೇಕು ಮೇಡಮ್.
ಹಾ ಹ್ಮ್
ಸುಮ್ಮನೆ ಈಗ ಯಾವುದೋ ಒಂದು ದೊಡ್ಡ ಎಲ್ಲೋ ಕಟ್ಕೊಂಡ್ಬಿಡ್ತೀವಿ, ಯಾವುದೋ ಒಂದು ಬಾಳ್ದಿರೋದು ಹೆಚ್ಚಾಗಿ ಹೇಳಿ ಕಳಿಸ್ಬಿಡ್ತೀವಿ ವಾಪಸ್ಸು.
ಹ್ಮ್ ಹ್ಮ್
ರೈತರು ದೂರದಿಂದ ಬಂದವ್ರಿಗೆ ಏನೋ ಅನುಕೂಲ ಆಗಲ್ಲ ಮೇಡಮ್.
ಇಲ್ಲ. ಹಾ ಹ್ಮ್
ಆಮೇಲೆ ತೊಗೊಂಡೋದಂಥ ರೈತರಿಗೆ ನಮ್ಮ ಕೈಲಿ ತೊಗೊಂಡೋದ್ಮೇಲೆ ಈಗ ರೈತರು ನಮ್ಮ ಹತ್ರ ತೊಗೊಂಡೋದ್ರೆ ಅವರು ಒಂದೆರಡು ವರ್ಷ ಬೇಸಾಯ ಮಾಡಿ ಮಾರು ತಿರ್ಗಾ ಗಂಟಾಗ್ಬೇಕು ಮೇಡಮ್.
ಹೌದೌದು. ಹ್ಮ್
ಈಗ ಗಂಟು ಬಿಟ್ಟು ಮಾರೋ ಅಂತ ಎತ್ತು ಪಾಪ ತೊಗೊಂಡೋಗಿ ಅವರು ಇನ್ನೊಂದ್ಸಲ ಕಟ್ಟೋ ಇಂಟ್ರೆಸ್ಟ್ ಇರಲ್ಲ ಅವ್ರಿಗೆ.
ಹೌದು. ಹ್ಮ್
ಎತ್ತು ತಗೊಳ್ಳೋದೇ ಬಿಡೋ ಬಿಡು, ಎತ್ತಿನ ದುಡ್ಡು ಟ್ಯಾಕ್ಟ್ರು ತಗೊಂಬಿಟ್ಟು ವ್ಯವಸಾಯ ಮಾಡೋಣ ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ಬಿಡ್ತಾರೆ.
ಹ್ಮ್ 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 ಒಳ್ಳೇದಾಗ್ಬೇಕು.
ಅದರಿಂದ ನಾವು ಹೇಳೋದೇನು ಅಂದರೆ ಅವ್ರಿಗೂ ಒಳ್ಳೇದಾಗ್ಬೇಕು, ನಮಗೂ ಒಳ್ಳೇದಾಗ್ಬೇಕು, ಆ ಥರ ವ್ಯವಹಾರ ನಡಿಬೇಕು ಮೇಡಮ್.
ಹ್ಮ್ ತುಂಬಾ ಖುಷಿ ಆಯ್ತು.
ಹ್ಞೂ
ಪ್ರತಿ ಜಾತ್ರೆನಲ್ಲೂ ಕೂಡ ಹದಿನೈದರಿಂದ ಇಪ್ಪತ್ತು ಜೊತೆ ಹೋರಿಗಳನ್ನ ಕಟ್ತಾರೆ. ಚಿಕ್ಕ ವಯಸ್ಸಿಗೆ ಆ, ಈ ರೀತಿ ಹೋರಿಗಳನ್ನ ಕೂಟ ಮಾಡಿ ಮಾರಿ ಲಾಭ ಮಾಡಿ ಒಂದು ಒಳ್ಳೆ ಹೆಸರನ್ನ ಮಾಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ hallikar ಪ್ರೀತಿಯನ್ನ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಎಲ್ಲ ಜಾತ್ರೆಗಳಲ್ಲೂ ಕೂಡ ಇದೇ ರೀತಿ ಒಂದು ದೊಡ್ಡ ಹೆಸರನ್ನ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ರಾಕೇಶ್ ಅವರೇ.
ಹ್ಞೂ
Thank you so much.
ಆಯಿತು, thank you.